ಸೊ ಹೆಲ್ತ್ ನಿಮ್ಗೆ ಸರಿಯಾಗಿರ್ಲಿಲ್ಲ ಅಂತಂದ್ರ, ಹಾಗಾಗಿ ನಿಮಗ ಸ್ಪೆಷಲಿ ತಿಳಿಸುವಂತ ಉದ್ದೇಶ ಏನಪ್ಪಾ ಅಂತಂದ್ರ ನಿಮ್ಮಿಂದ ಮಕ್ಕಳು ರೂಪುಗೊಳ್ತಾರ್ರಿ. ಹಾಗಾಗಿ ಮೊದಲು ನೀವು ಅದನ್ನ ತಿಳ್ಕೊಂಡು ಆಚರಿಸ್ತಾ ಬಂದ್ರಿಪ್ಪ ಅಂದ್ರ ಬಹಳಷ್ಟು ಬೆನಿಫಿಟ್ ಅದಾವ್ರಿ. ನಾ ಬರೀ ಸ್ಕೂಲ್ ಪರ್ಪಸ್ ಅಷ್ಟೇ ಮಾತಾಡ್ತಾ ಇಲ್ಲ, ನಿಮ್ಮ ವೈಯಕ್ತಿಕ ಜೀವನಕ್ಕೂ ಸಹ ಧ್ಯಾನ ಬಹಳಷ್ಟು ಅಗತ್ಯ ಐತ್ರಿ. ಸಾಕಷ್ಟು ಸಮಸ್ಯೆ ಫೇಸ್ ಮಾಡ್ತಿರ್ತೀರಿ, ಜಾಬ್ದೇ ಇರ್ಬೋದು, ಸಾಮಾಜಿಕ ಸಮಸ್ಯೆನೇ ಇರ್ಬೋದು, ಆರ್ಥಿಕ ಸಮಸ್ಯೆನೇ ಇರ್ಬೋದು, ಅಥವಾ ಫ್ಯಾಮಿಲಿ ಸಮಸ್ಯೆ. ಒಂದ್ ರೀತಿ ಡಸ್ಟ್ಬಿನ್ ಗತೆ ಆಗೈತ್ರಿ. ಥಾಟ್ಸ್ ಬರ್ತಿರ್ತಾವ. ಈಗ ಮುಂಜಾನೆಯಿಂದ ನಮ್ಗ ಈ ಈ ಟೈಮ್ ಆಯ್ತು, ಇಪ್ಪತ್ತಲ್ಲ ಒಂದ್ ಇಪ್ಪತ್ತು ಸಾವಿರ ಯೋಚನೆಗಳು ಬಂದಿರ್ತಾವ್ರಿ. ಈಗ ನನ್ ನೋಡಾತರಿ, ನನ್ ನೋಡಾಕತ್ರ ನಿಮ್ಗೆ ಯೋಚನೆ ಕರೆಕ್ಟ್ ಆಗಿರ್ತಾವ. ಇವ್ರು ಯಾರಪ್ಪ, ಇವ್ರು ಎಲ್ಲಿಂದ ಬಂದವರು, ಇವ್ರು ಇಷ್ಟೋ ತನಕ ಹುಡುಗರಿಗೆ ಏನ್ ಹೇಳ್ಕೊಟ್ರು, ಇನ್ ನಮ್ಮನ್ಯಾಕ ಕರ್ಸ್ಯಾರು, ನಮಗೇನ್ ಹೇಳೋರ್ದಾರು, ನಮ್ಗೆ ಅದ್ರದ್ದು ಅವಶ್ಯಕತೆ ಐತೆನ, ಇದೆಲ್ಲ ಥಾಟ್ಸ್ ಬರ್ತಿರ್ತಾವ. ಇದು ಕಾಮನ್ ರೀ, ಇದು ತಪ್ಪಂತ ನಾ ಹೇಳತ್ತಿಲ್ಲ. ಈ ವಿಚಾರ ಕಾಮನ್ ಆಗಿ ಬರ್ತೈತಿ. ನೀವು ಯಾವುದೇ ವ್ಯಕ್ತಿಯನ್ನ ನೋಡಿದ ತಕ್ಷಣ ಆ ವ್ಯಕ್ತಿ ಬಗ್ಗೆ ಒಂದು ಇಪ್ಪತ್ತು ಥಾಟ್ಸ್ ಬರ್ತಾವ. ಅಂತಹ ವ್ಯಕ್ತಿಗಳನ್ನ ನಾವು ಇಲ್ಲಿ ತನಕ ಎಷ್ಟು ಭೇಟಿಯಾಗಿದ್ವಿ ರೀ, ಎಷ್ಟು ವ್ಯಕ್ತಿಗಳನ್ನ ಭೇಟಿಯಾಗಿದ್ದೀವಿ? ನಿಮಗೆ ಎಣಿಕೆ ಮಾಡಕ್ ಆಗ್ತೈತಿ? ಅನ್ಕೌಂಟೇಬಲ್. ನಿಮಗೆ ಎಣಿಕೆ ಮಾಡಕ್ ಸಹಿತ ಸಾಧ್ಯ ಇಲ್ಲ. ಅಷ್ಟೂ ವ್ಯಕ್ತಿಗಳನ್ನ ಭೇಟಿಯಾದಾಗ ಒಬ್ಬ ವ್ಯಕ್ತಿ ಬಗ್ಗೆ ಇಪ್ಪತ್ತು ಥಾಟ್ಸ್ ಇದ್ವು ಅಂತಂದ್ರೆ ಎಷ್ಟು ಥಾಟ್ಸ್ ಕಲೆಕ್ಟ್ ಆಗಿರ್ಬೇಕ್ರಿ ತಲೆ ಒಳಗೆ. ಆ ಎಲ್ಲ ಥಾಟ್ಸ್ ಅಂದ್ರೆ ಮೆದುಳಿನ ಶಕ್ತಿಗಿಂತ ಆ ಎಲ್ಲ ಥಾಟ್ಸ್ ಶಕ್ತಿ ಜಾಸ್ತಿ ಆಗೈತ್ರಿ, ಅದೇ ತುಂಬ್ಕೊಂಡೈತಿ. ಹಂಗಾಗಿ ನಮ್ಗ ಹೊಸಾದೇನೋ ಗೊತ್ತಾಗತ್ರಿ. ಈಗ ಏನಾಗಿತ್ತಪ್ಪ ಅಂತಂದ್ರೆ ನಿಮ್ಗೊಂದು ಉದಾಹರಣೆ ಸಮೇತ ತಿಳಿಸ್ಬೇಕಂದ್ರ ರೀ, ಇದು ನಿಮ್ಮ ಬ್ರೈನ್ ಅಂತ ಅನ್ಕೋರಿ. ಓಕೆ, ಇದು ನಿಮ್ಮ ಬ್ರೈನ್. ಎಲ್ಲಾ ಕಡೆಯಿಂದ ಒತ್ತಡ ಇರ್ತೈತ್ರಿ ನಿಮ್ಗೆ. ಮನೆ ಕಡೆಯಿಂದ ಒತ್ತಡ ಇರ್ತೈತಿ, ಸ್ಕೂಲ್ ಕಡೆಯಿಂದ ಒತ್ತಡ ಇರ್ತೈತ್ರಿ, ನಿಮ್ಮ ಜಾಬ್ ಕಡೆಯಿಂದ ಒತ್ತಡ ಇರ್ತೈತಿ ಇರ್ತೈತೆ. ಆಮೇಲೆ ನಿಮ್ಮ ಪರ್ಸನಲ್ ವಿಷಯಗಳು, ಪರ್ಸನಲ್ ವಿಷಯ ಕಡೆ ಒತ್ತಡ ಇರ್ತೈತ್ರಿ. ಆಮೇಲೆ ನಿಮ್ಮ ಆರ್ಥಿಕ ಸಮಸ್ಯೆ, ಎಕನಾಮಿಕಲಿ ಒತ್ತಡ ಇರ್ತೈತ್ರಿ. ಆಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್ ಇಂದನೂ ಸಹ ಒತ್ತಡ ಇರ್ತೈತ್ರಿ. ಓಕೆ, ಈ ಎಲ್ಲ ರೀತಿ ಒತ್ತಡ ರೀ. ಆಮೇಲೆ ರಿಲೇಟಿವ್ಸ್ ಬಂತು, ಆಮೇಲೆ ಮೈಂಡ್ ಸ್ಟ್ರೆಸ್, ಸಾಕಷ್ಟು ವ್ಯವಸ್ಥೆಗಳು ಇರ್ತಾವ್ರಿ. ನೀವು ಹೊರಗಡೆ ಹೋದ್ರೆ ನಿಮ್ ಬಗ್ಗೆ ಟೀಕೆ ಮಾಡ್ತಿರ್ತಾರೋ ಅದು ಇರ್ತೈತಿ. ಆಮೇಲೆ ನೀವು ಏನೋ ಆಗ್ಬೇಕಂತ ಅನ್ಕೊಂಡಿರ್ತೀರಿ, ಅದು ಆಗ್ತಿರಂಗಿಲ್ಲ, ಆ ಒತ್ತಡನೂ ಸಹಿತ ಇರ್ತೈತಿ. ಸೊ ಇವೆಲ್ಲಾ ಒತ್ತಡಗಳು ಸೇರಿ ಏನಾಗಿತ್ತಪ್ಪ ಅಂತಂದ್ರ ನಮ್ಮ ಮೈಂಡ್ ಪೂರ್ತಿ ಬ್ಲಾಕ್ ಆಗೈತಿ. ಇಲ್ಲಿ ಜಾಗಾನೇ ಇಲ್ಲ, ಪೂರಾ ಬ್ಲಾಕ್ ನೋಡ್ರಿ. ಇಲ್ಲಿ ಒಂದಿಷ್ಟು ಜಾಗ ಇಲ್ಲ ಅಂತಂದಾಗ ನಿಮಗೆ ರಿಲ್ಯಾಕ್ಸ್ ಹೆಂಗ್ ಸಿಗ್ತೈತಿ? ಸಿಗ್ತತ್ರಿ? ನನ್ನ ಜೊತೆ ಮಾತಾಡ್ರಿ, ನಿಮ್ಗೇನ್ ಅರ್ಥ ಆಗಿಲ್ಲ ನನ್ ಕೇಳ್ರಿ. ಇಷ್ಟು ಪೂರ್ತಿ ಫುಲ್ ಆಫ್ ಟೆನ್ಷನ್, ಇಷ್ಟು ಪೂರಾ ತುಂಬೈತಿದು, ಇದನ್ನ ಖಾಲಿ ಮಾಡು.
ಟೀಚರ್ ರಾತ್ರಿ ನಿದ್ದಿನೂ ಮಾಡಂಗಿಲ್ಲ ಟೀಚರ್, ಬಟ್ ಹೇಳಕ್ ರೆಡಿ ಇಲ್ಲ ಅಷ್ಟೇ.
ಹಾ ಹೌದು, ಓಕೆ, ಎಸ್. ನಾ ಇವತ್ತಿನ ದಿವಸ ನಿಮ್ಮ ನಿಮ್ಮ ಕಾಳಜಿ ಬಗ್ಗೆ, ನಿಮ್ಮ ಮ್ಯಾಲ ಕಾಳಜಿ ಐತ್ರ ಏನಪ್ಪಾ ಇವ್ರು ಟೀಚರ್ಸ್ ಕರೆಸಿ ಒಂಥರ ಏನ ಕೈದಿಗಳ ಗತೆ ಕ್ಲಾಸ್ ಹೇಳತ್ತಾರಪ್ಪ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಓಕೆ, ಏನಾಗ್ತೈತಪ್ಪ, ಧ್ಯಾನ ಮಾಡ್ತಾ ಹೋದಂಗ ಹೋದಂಗ ಇವೇನ್ ಥಾಟ್ಸ್ ಅದಾರ್ಲೆ ಒಂದೊಂದೇ ಥಾಟ್ಸು ಡಿಲೀಟ್ ಆಗ್ತಾ ಹೋಗ್ತಾವ್ರಿ. ಇವೆಲ್ಲ ಡಿಲೀಟ್ ಆಗ್ತಾ ಹೋಗೋಣ ಏನಾಕತ್ರಿ, ಈ ಮೆದುಳಿನಾಗ ಇರ್ತಕ್ಕಂತಹ ಈ ಒಂದು ಪೂರ್ತಿ ಏನ್ ತುಂಬೈತಿರಲ್ಲ ಇದು, ಇದು ನಿಧಾನಂಗೆ ಖಾಲಿ ಆಗಾಕತ್ತೈತ್ರಿ. ಇದು ನಿಧಾನಂಗೆ ಖಾಲಿಯಾಗಿ ಈ ರೀತಿ ಬಬಲ್ಸ್ ತರ ಉಳ್ಕೋತತ್ರಿ, ಈ ತರ ಇಷ್ಟೇ.
ಓಕೆ, ನೋಡ್ರಿ, ಇಷ್ಟೆಲ್ಲ ಮಿಕ್ಸ್ ಐತಿರೋದು, ಇಷ್ಟೆಲ್ಲ ಯೋಚನೆಗಳು ಮಿಕ್ಸ್ ಅದಾವ. ಈಗ ನಿಮಗೆ ಯಾವ್ದು ಬೇಕಲ್ಲ ಅಷ್ಟೇ ಯೋಚನೆಗಳು ಫಿಲ್ಟರ್ ಆಗಿ ಉಳ್ಕೋತಾವ್ರಿ. ಒಂದು ಜಾಬ್ ಪರ್ಪಸ್, ನಿಮ್ ಪರ್ಸನಲ್ ಲೈಫು, ಆರ್ಥಿಕ ಸಮಸ್ಯೆ, ನಿಮಗೆ ಏನ್ ಬೇಕಾಗಿತ್ತಿಲ್ಲ ಅದಷ್ಟೇ ಉಳ್ಕೋತೈತಿ. ಅಂದ್ರ ವೇಸ್ಟ್ ಎಲ್ಲ ಹೋಯ್ತು, ವೇಸ್ಟ್ ಎಲ್ಲ ಹೋಯ್ತು, ಯಾವ್ದು ಬೇಕಾಗಿತ್ತಿಲ್ಲ ಅದಷ್ಟೇ ಉಳ್ಕೋತು. ಈ ರೀತಿ ನಮ್ಮ ಮೈಂಡ್ ಆಗ್ಬೇಕು ಅಂತಂದ್ರ ನಾವು ಪ್ರತಿದಿನ ನಮ್ಮ ವಯಸ್ಸು ಎಷ್ಟೈತ್ರಲ್ಲ ಅಷ್ಟು ನಿಮಿಷ ಧ್ಯಾನ ಮಾಡ್ಬೇಕು. ಅಷ್ಟೇ ನಿಮಿಷ ಸಾಕು. ಯಾಕಂದ್ರೆ ನಮಗ ಆಗಂಗಿಲ್ರಿ, ಒಂದೊಂದ್ ತಾಸು ಧ್ಯಾನಕ್ಕೆ ಅದಕ್ಕೊಂಡ್ರ ಅಂತ ಹೇಳ್ತಾರ್ರಿ, ಹೆಂಗ್ರಿ ಅಂತ ನೀವು ಕೇಳ್ಬೋದು. ಒಂದು ತಾಸ ಆಕ್ಚುಲಿ ಒಂದ್ ತಾಸು ಮಾಡ್ಬೇಕ್ರಿ. ಯಾಕಂತಂದ್ರ ಈಗ ನೋಡ್ರಿ, ನಾವು ಈಗ ಬಾಟ್ಲಿಯನ್ನ ಈ ಬಾಟ್ಲಿ ಪೂರ್ತಿ ತುಂಬಲಾಕ ಎಷ್ಟೊತ್ತು ಬೇಕ್ರಿ? ಟೈಮ್ ಎಷ್ಟೊತ್ತು ಬೇಕು ಹೇಳ್ರಿ, ನೀವೇ ಹೇಳ್ರಿ. ಈ ಬಾಟ್ಲಿ ತುಂಬಲಾಕ ಎಷ್ಟು ನಿಮಿಷ ಬೇಕು? ಒನ್ ಮಿನಿಟ್ ಬೇಕಾ? ಈ ಒನ್ ಮಿನಿಟ್ನಾಗ ಈ ಬಾಟ್ಲಿ ತುಂಬತೈತಿ. ಓಕೆ, ಇದನ್ನ ಅರ್ಧ ಅರ್ಧ ಸೆಕೆಂಡ್ನಾಗ ಅಥವಾ ಒಂದ್ ಸೆಕೆಂಡ್ನಾಗ ತುಂಬಾಕ್ ಆಗ್ತತ್ರಿ? ಇಲ್ಲ, ಅದಕ್ಕೆ ಪೂರ್ಣ ಒಂದ್ ನಿಮಿಷನ ಬೇಕು. ಹೌದಾ? ಈ ನಮ್ಮ ದೇಹ ಮತ್ತು ಮೆದುಳು ಮತ್ತು ಬುದ್ಧಿಗೆ ಸಾಕಷ್ಟು ಎನರ್ಜಿ ಬರ್ಬೇಕು ಅಂತಂದ್ರೆ ಅಷ್ಟು ಟೈಮನ್ನ ಕೊಡ್ಬೇಕ್ರಿ ನಾವು. ಹಸಿವೆ ಇದ್ದಷ್ಟು ಊಟ ಊಟ ಮಾಡ್ತಿರಲ್ಲ, ಅರ್ಧಂಬರ್ಧ ಹೊಟ್ಟೆ ಇಟ್ಕೊಂಡು ಹೇಳ್ತೀರೇನ್ರಿ? ಹಾ, ಓಕೆ ಅಲ್ಲ. ಈಗ ತುಂಬೋದು ಕಷ್ಟ, ಖಾಲಿ ಮಾಡೋದು ಕಷ್ಟ ರೀ. ಈಗ ನಾವ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಖಾಲಿ ಮಾಡ್ಬೇಕಾಗಿತ್ರಿ. ತುಂಬ್ಕೊಂಡು ಹೋದ್ರಿ, ಭಾಳ ತುಂಬಿದೀವಿ ಒಳಗ, ಒಂದಲ್ಲ ಎರಡಲ್ಲ ಸಾವಿರಾರು ವಿಷಯಗಳು ತುಂಬ್ಯಾವು. ಅದ್ ನಾನು ಅದ್ರಿಂದನ ಹಾಯ್ದು ಬಂದಕ್ರಿ, ನಾ ಏನ್ ಅದರಿಂದ ಹೊರತಲ್ಲ. ನಾ ಇವತ್ತಿನ ದಿವ್ಸ ಯಾಕೆ ನಿಮ್ ಜೊತೆ ಈ ಮಾಹಿತಿ ಹಂಚ್ಕೊಳತ್ತೇನಪ್ಪ ಅಂತಂದ್ರ, ಸಾಕಷ್ಟು ಸಮಸ್ಯೆ, ದುಃಖ, ಸ್ಟ್ರೆಸ್ ಇದ್ರ ಮಧ್ಯೆ ನಾವು ಬದುಕಾಕತ್ತೀವಪ್ಪ ಅಂದ್ರೆ ಅದಕ್ಕೆ ಜೀವನ ಅಂತಾರನ್ರಿ. What is life? ಜೀವನ ಅಂದ್ರೆ ಏನು? ನಾವ್ ಜೀವನ ಹೆಂಗ್ ಮಾಡಿದೀವಪ್ಪ ಅಂತಂದ್ರ ಈ ಬಾಕ್ಸ್ ಒಳಗೆ ಇಟ್ಟದೀವ್ರಿ. ಈ ಬಾಕ್ಸ್ನಾಗ ಇಟ್ಟ ಜಸ್ಟ್ ಅಬ್ಸರ್ವ್ ಮಾಡತೈತಿ ನಾವು, ಲೈಫ್ ಹಂಗೈತಿ, ಲೈಫ್ ಹಿಂಗಿರ್ಬೇಕು, ಲೈಫ್ ಹಂಗಿರ್ಬೇಕು ಅಂತ ಕನಸು ಕಾಣಕತ್ತದೇವು. ಆ ಲೈಫನ್ನ ಜೀವಿಸೋದು ಯಾವಾಗ? ಜೀವನವನ್ನ ಅನುಭವಿಸೋದು ಯಾವಾಗ? ಆ ಜೀವನವನ್ನ ಅನುಭವಿಸುವಂತ ಕಲೆಯನ್ನ ಯಾವ್ದು ಕೊಡ್ತೈತಪ್ಪ ಅಂದ್ರೆ ಧ್ಯಾನ ಕೊಡ್ತೈತಿ. ಪೂರ್ತಿ ಮೈಂಡ್ ರಿಲೀಫ್ ಆಯ್ತಾ? ಒಂದ್ ಹತ್ತು ನಿಮಿಷ ಧ್ಯಾನ ಕೂತಾಗ ಪೂರಾ ಶಾಂತ ಆಯ್ತಾ? ಮೆದುಳಿನಾಗ ಯಾವುದೇ ವಿಚಾರ ಇಲ್ಲ ಅಂದಾಗ ನಿಮ್ಮಲ್ಲಿ ಏನಾಕೈತಿ ಅಂದ್ರೆ ಹೊಸ ವಿಚಾರ ಬರ್ತಾವ್ರಿ. ನಿಮ್ಮ ಜೀವನಕ್ಕೆ ನೀವು ಏನ್ ಮಾಡ್ಬೇಕಾಗಿತ್ತು ಅದು ಗೊತ್ತಾಕೈತಿ. ಓಕೆ, ಈಗ ನಾ ಹೆಲ್ತ್ ಬಗ್ಗೆನೂ ಮಾತಾಡೇನ್ರಿ. ಧ್ಯಾನ ಮಾಡೋಕ್ಕಿಂತ ಮುಂಚೆ ನಮ್ಮ ಶರೀರ ಹೆಂಗಿರ್ತೈತಪ್ಪ ಅಂದ್ರೆ ಫುಲ್ ಆಫ್ ಹೆಲ್ತ್ ಪ್ರಾಬ್ಲಮ್ಸ್. ಅದು ತಲೆನೋವು ಹಿಡ್ಕೊಂಡ, ಕಾಲ್ ನೋವು, ಸೊಂಟ ನೋವು, ಏಡ್ಸ್, ಕ್ಯಾನ್ಸರ್, ನೆಗಡಿ, ಎಂಥದೇ ನೋವು, ಎಂಥದೇ ಸಮಸ್ಯೆ, ಎಂಥದೇ ರೋಗ ಎಲ್ಲ ಇರ್ತೈತಿ. ಅದು ಎದರಿಂದ ಬರ್ತೈತಪ್ಪ ಅಂದ್ರೆ ನಮ್ಮ ಯೋಚನೆಗಳಿಂದ. ನಿರಂತರವಾಗಿ ಬರ್ತಾ ಇರ್ತಕ್ಕಂಥ ಯೋಚನೆಗಳಿಂದ ನಮ್ಮ ಶರೀರಕ್ಕೆ ಸಾಕಷ್ಟು ಶಕ್ತಿ ಸಿಗಂಗಿಲ್ರಿ. ಅದರಿಂದ ಏನಾಗ್ಬೇಕಾಗಿತ್ತಪ್ಪ ಅಂತಂದ್ರ ನಿಮ್ಮ ವಯಸ್ಸು ಎಷ್ಟೈತ್ಲ ಅಷ್ಟು ನಿಮಿಷ ಇಪ್ಪತ್ನಾಲ್ಕು ತಾಸದ ಕನಿಷ್ಠ ನೀವು ಅಷ್ಟು ದಿವ್ ಅಷ್ಟು ನಿಮಿಷನೇ ಮಾಡಬೇಕು. ವಯಸ್ಸಿಗೆ ಅನುಗುಣವಾಗಿ ಯೋಚನೆ ಇರ್ತಾವ್ರಿ. ಹೌದಾ? ಸಣ್ಣ ಮಕ್ಕಳಿಗೆ ಹತ್ತು ನಿಮಿಷ ಆದ್ರೆ ಸಾಕು. ನಿಮಗ ನಿಮಗೆ ಎಷ್ಟು ಬೇಕು? ನನ್ನ ಮೇಲೆ ಬಿಡ್ತೇನ್ರಿ, ಎಷ್ಟೋ ತನಕ ಮಾಡ್ತೀರಿ ನಿಮ್ಮ ಮೇಲೆ, ಚಾಯ್ಸ್ is yours.
ನಾವು ಧ್ಯಾನ ಕೂತ್ರ ನಮಗ್ ಏನ್ ನೆಗೆಟಿವಿಟಿನ ಜಾಸ್ತಿ ಬರ್ತದ್ರಿ.
ಹೇಳ್ತೇನ್ರಿ, ಮುಂದ್ ಮುಂದ್ ಅಲ್ಲೇ ಬರ್ತೇನ್ರಿ. ಇಲ್ಲೇ ಐತ್ರಿ ಇದು, ನಾ ಇಲ್ಲೇ ನಿಮ್ಗೆ ನಿದರ್ಶನ ತೋರ್ಸೇನ್ರಿ. ಇದು ತುಂಬೈತಿ ಭಾಳ, ಇದು ತುಂಬೈತ್ರಿ. ಕಣ್ ಮುಚ್ಚಿ ಕುಂತಾಗ ಮೊದಲು ಓಪನ್ ಆಗೋದು ಇದರಿ. ಓಕೆ, ಇದು
ನಾವ್ ಎದ್ರ ಬಗ್ಗೆ ಯೋಚನೆ ಮಾಡ್ಬಾರ್ದಂತಲ್ಲ, ಅದೇ ಹೆಚ್ಚು ವಿಚಾರ ಬರ್ತದ.
ಹೌದು, ನಾವು ಅದನ್ನ ಪ್ರಾಕ್ಟೀಸ್ ಮಾಡಿದೀವ್ರಿ. ಒಳ್ಳೆ ಅಭ್ಯಾಸ ಮಾಡಿಲ್ಲ ನಾವು. ಏನ್ ಮಾಡಿದೀವಿ ಅಂತಂದ್ರ ರೀ, ಯಾವ್ದು ಕೆಟ್ಟದೈತಿಲ್ಲ ಅದನ್ನೇ ಜಾಸ್ತಿ ತಗೊಂಡಿವ್ರಿ, ಒಳ್ಳೇದನ್ನ ತಗೊಂಡಿಲ್ಲ. ಕೆಟ್ಟ ಯೋಚನೆಗಳು ಯಾಕೆ ಬರ್ತಾವ ಅಂತಂದ್ರ ನೀವು ಅದಕ್ಕೆ ಜಾಗ ಕೊಟ್ಟಿರಿ.
ಕೆಟ್ಟದಲ್ರಿ, ಲೈಫ್ ಒಳಗೆ ಏನ್ ಆಗಿದ್ದಿರ್ತದಲ್ಲ ಅದ್ರ ರಿಲೇಟೆಡ್, ಅದು ಕೆಟ್ಟ ಅಂತಲ್ರಿ.
ಹ್ಮ್ ಹ್ಮ್ ಉದಾಹರಣೆ ಹೇಳ್ಬೋದಾ ಈಗ ಫಾರ್ ಎಕ್ಸಾಂಪಲ್?
ಏನ್ ಬೇಕಾದ್ರೆ ಈಗ ನಮ್ಮ ಮದರ್ ಡೆತ್ ಆಗೈತ್ರಿ, ಯಾಕೆ ಹಿಂಗಾಯ್ತು, ನಮ್ಗ ಯಾಕಾಯ್ತು, ನಮ್ ಲೈಫ್ ಹಿಂಗ ಯಾಕೈತಿ, ಈ ತರ ಈ ಹಿಂಗ್ ರಿಲೇಟೆಡ್.
ಹ್ಮ್ okay, yes yes okay. ಇದಕ್ಕೂ ಉತ್ತರ ಐತಿ. ಇದು ಭಾಳ ದೊಡ್ಡ ಪ್ರಶ್ನೆ ಐತಿ, ಇದಕ್ಕೆ ಉತ್ತರ ನಿಮ್ಗೆ ಸಿಗ್ತೈತಿ, ನಿಮಗೆ ಹೇಳ್ತೇನೋ. ಆದ್ರೆ ಈಗ ನಿಮ್ಗೆ ಹೇಳಿದಕ್ಕೆ ಅರ್ಥ ಆಗಂಗಿಲ್ಲ. ನಿಮ್ಮೊಳಗೆ ಮೇಡಮ್ ಏನೇ ಬ್ಲಾಕೇಜ್ ಇದ್ರ ಅದನ್ನ ಓಪನ್ ಮಾಡ್ರಿ. ದುಃಖ ಆಗ್ತೈತ ಹತ್ ಬಿಡ್ರಿ, ಮನಸಾರೆ ನಗ್ಬೇಕು ಅನ್ಸುತ್ತ ನಕ್ ಬಿಡ್ರಿ, ಆ ಬ್ಲಾಕ್ ಓಪನ್ ಆಗ್ತೈತಿ. ಪ್ಲಸ್ ಹೇಳ್ತೇನೆ ನಿಮ್ಗೆ ಇನ್ನೊಂದ, ನನ್ನ ಜೀವನನ ಯಾಕೆ ಹಿಂಗೈತಿ, ನಾ ಎಲ್ಲ ಕಳ್ಕೊಳತನಿಲ್ಲ, ಅವ್ರು ಹೋದ್ರು ಇವ್ರು ಹೋದ್ರು, ನನ್ನ ಜೀವನ ಎಂತದ ಅಂತ ಯಾವತ್ತೂ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂತಂದ್ರ ನಮ್ಮ ಜೀವನದಲ್ಲಿ ನಡೆಯುವಂತ ಪ್ರತಿ ಒಂದು ಘಟನೆಗೆ ನಾವೇ ಕಾರಣೀಕರ್ತರು, ನಮ್ದೇ ಚಾಯ್ಸ್ ಅದು, ಅವರ್ ಓನ್ ಚಾಯ್ಸ್. ಯಾಕಂತಂದ್ರ ನೀವು ಭಗವದ್ಗೀತೆ ಸ್ವಲ್ಪ ಕೇಳಿದ್ರಿಂದ ಗೊತ್ತಾಕತಿ, ಓದಿರ ನಿಮ್ಗೆ ಅದು ಹೇಳೋದು ಬೇಡ ಅಂತ, ಎಕ್ಸ್ಟ್ರಾ ಹೇಳೋದು ಬೇಡ.
ನಾ ಓದೇನ್ರಿ ಡೈಲಿ
ಕರ್ಮ ಸಿದ್ಧಾಂತ ಗೊತ್ತೈತೆ? ಓಕೆ, ನಮ್ಮ ಕರ್ಮ ಸಿದ್ಧಾಂತಕ್ಕೆ ಅನುಗುಣವಾಗಿ ನಮ್ಮ ಜೀವನ ನಡೆದಿರ್ತೈತ್ರಿ. ನಮ್ಮ ಜೀವನದಾಗ ಒಬ್ರು ಒಳ್ಳೇದ ಮಾಡ್ಲಿ, ಒಬ್ರು ಕೆಟ್ಟದ ಮಾಡ್ಲಿ, ನಾವ್ ಇನ್ನೊಬ್ರಿಗೆ ಕೊಟ್ಟಿರ್ತೀವಿ ಅದನ್ನ.
But as a practical person ಅದನ್ನ ಅಕ್ಸೆಪ್ಟ್ ಮಾಡೋದು ಭಾಳ ಬಿಗಿ ಇರ್ತದ್ರಿ.
ಎಸೆಪ್ಟ್ ಮಾಡಕ್ ಹೋಗ್ಬೇಡ್ರಿ.
ಭಗವದ್ಗೀತೆ ಒಳಗೆ ಅದು ಪ್ರಕೃತಿ ನಿಯಮ ಸಹಜ, ಪ್ರತಿಯೊಬ್ರು ಕಳ್ಕೊತಾರೆ.
ಹೌದು, ಸಹಜ ಸಹಜ.
ನಾವು ನಾವು ಒಂದು ದಿನ ಹೋಗೋರಿದ್ದೀವಿ.
ನೀವು ಇದೇ ಪ್ರಾಕ್ಟಿಕಲ್ ಅಂತ ಹೇಳ್ರಲ್ಲ,
That is the truth. ಹಾ, ನಾವು ಟ್ರೂತ್ ನ ಅಕ್ಸೆಪ್ಟ್ ಮಾಡ್ಬೋದು ಬಟ್ ಸಿಚುವೇಶನ್ ಬಂದಾಗ ಅದು ಆ ಪರ್ಸನ್ ನೀಡ್ ಬರ್ತಂದ್ರ ಅವಾಗ ಮತ್ತ್ ಮರ್ಯಾಕ
ಮಾಡ್ಲೇಬೇಕು.
ಕ್ಯಾಶುಯಲ್ ಇದು, ಸಹಜ ಸಹಜ.
ಹೋಗಿದ್ದು ಮತ್ತ್ ಸಹಜವಾಗಿ.
ಈ ಎಲ್ಲಾ ಸಮಸ್ಯೆಗೆ ಪರಿಹಾರ ಐತ್ರಿ. ಈಗ ನಮ್ಗೆ ಏನಾಗಿತ್ತಪ್ಪ ಅಂದ್ರ ಮುಂದೊಂದ್ ದೊಡ್ಡ ಹಿಮಾಲಯ ಬೆಟ್ಟ ಐತ್ರಿ. ನಾ ಏನ್ ಹೇಳತ್ತೇನೆ ಅಂತಂದ್ರ, ನೀವು ಹಿಮಾಲಯ ಬೆಟ್ಟವನ್ನ ಏರ್ ಏರ್ತೀರಿ ಅಂತ ನಾ ಹೇಳತ್ತೇನೆ, ಆದ್ರೆ ನಿಮ್ಗೆ ನಂಬಕ್ಕಾಗತ್ತು. ಧ್ಯಾನ ಅನ್ನೋದು ಹೆಂಗಾಗಿತ್ತಪ್ಪ ಅಂದ್ರ ಹಿಮಾಲಯ ಬೆಟ್ಟದ ತರ ನಿಮ್ ಮುಂದ್ ಕಾಣ್ಸತತಿ. ನೀವನ್ ನಿಮ್ಮ ನೀವ್ ಅದನ್ನ ಏರುವಂತ ಸಾಮರ್ಥ್ಯ ನಿಮ್ಮೊಳಗ ಐತಿ ಅಂತ ನಾ ಹೇಳಕತ್ತೇನಿ, ಆದ್ರೆ ನಿಮ್ಗೆ ಅದ್ ನಂಬಕ್ಕಾಗತ್ತು. ಯಾವಾಗ ನೀವು ಅದನ್ನ ಏರ್ಲಕ್ ಶುರು ಮಾಡ್ತಿರ್ಲ ಅವಾಗ ನಿಮ್ಗೆ ಅದ್ ಅನುಭವ ಬರ್ತೈತಿ. ಓಕೆ, ಈಗ ಒಂದ್ ಹದಿನೈದು ನಿಮಿಷ ಪ್ರಾಕ್ಟಿಕಲ್ ಆಗಿ ಮಾಡೋಣ್ರಿ ಧ್ಯಾನ, ಆನಂತರ ನಿಮ್ ಜೊತೆ ಇಂಟ್ರಾಕ್ಟ್ ಮಾಡ್ತೇನೆ ರೀ. ಓಕೆ, ನಿಮ್ಮ ಪ್ರಶ್ನೆನ ನಾನು ಮುಚ್ಚ ಹಾಕ್ತಾ ಇಲ್ಲ, ನಿಮ್ಮ ಪ್ರಶ್ನೆಗೆ ಸಮರ್ಪಕವಾದಂತ ಉತ್ತರ ಐತಿ, ನಾನು ಆಮೇಲೆ ಹೇಳ್ತೀನಿ ರೀ. ಓಕೆ, ಅದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಕ್ಟಿಕಲ್ ಆಗಿ ಧ್ಯಾನ ಕಲಿಯೋ ಇಚ್ಛೆ ಐತ್ರಿ? ಧ್ಯಾನ ಯಾವ ರೀತಿ ಮಾಡ್ಬೇಕು ಅನ್ನೋದು ಇಚ್ಛೆ ಐತೆ? ಇದೇ ಮೆಡಿಟೇಷನ್ನ ಮೇಡಮ್ ಹೇಳ್ತೀನಿ ಕೇಳ್ರಿ. ಇದೇ ಧ್ಯಾನವನ್ನ ಕಲಿಯೋದಕ್ಕ ಲಕ್ಷ ಸಾವಿರ ಕೊಟ್ಟು ಹೋಗ್ತಾರೆ, ಸಾಕಷ್ಟು ಫೀಸ್ ಐತಿ. ಇದನ್ನ ಯಾಕೆ ನಾವು ಫ್ರೀಯಾಗಿ ಹೇಳ್ಕೊಡೋ ಹೇಳ್ಕೊಡಕತ್ತೀವಪ್ಪ ಅಂತಂದ್ರ ಅಷ್ಟೆಲ್ಲ ಲಕ್ಷ ಸಾವಿರ ಕೊಟ್ಟು ಹೋಗುವಂತ ಸಾಮರ್ಥ್ಯ ನಮ್ಗೆ ಇರಂಗಿಲ್ರಿ. ಹತ್ತು ವರ್ಷ ಆಯ್ತು ಇದನ್ನ ಫ್ರೀ ಸರ್ವಿಸ್ ಮಾಡಕತ್ತೀವ್ರಿ. ಎಷ್ಟೋ ಜನ ಇದೇ ಧ್ಯಾನವನ್ನ ಮಾಡಿ, ಮೇಡಮ್ ನೀವೇನ್ ಹೇಳತ್ತಿರಲ್ಲ ನಿಮ್ಮದು ಭಾಳ ಸಣ್ಣ ಸಮಸ್ಯೆ ರೀ, ದೊಡ್ಡ ಸಮಸ್ಯೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಐತಿ. ಫಸ್ಟ್ ನಾವ್ ಒಂದ್ ಹತ್ತು ನಿಮಿಷ ಬೇಡ ಹದಿನೈದು ನಿಮಿಷ ಧ್ಯಾನ ಕೊಡೋಣ, ಓಕೆನಾ? ನೀವು ಆ ರೀತಿನೂ ಕೊಡ್ಬೋದು, ಕಾಲ್ ಕ್ರಾಸು ಮಾಡ್ಕೋಬೋದು. ಓಕೆ, ಕಂಫರ್ಟೇಬಲ್ ರೀ.
ಮತ್ ನಿಮ್ಗೆ ಆ ರೀತಿ ಆ ರೀತಿ ಕುಂತಾಗ ಕಾಲು ಭಾಳ ಕಿರಿಕಿರಿ ಅನ್ಸಕೈತ್ ಅಂದ್ರ ಸರ್ ಕೂತಾರಲ್ಲ, ಆ ರೀತಿ ಕುತ್ಕೋಬಹುದು ನಂತರ. ಓಕೆ.